ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ಉಪಸಮರದಲ್ಲಿ ಮತದಾರರು ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಮಧ್ಯಾಹ್ನದ ವೇಳೆಗೆ ಕೇವಲ ಸರಾಸರಿ 25%ರಷ್ಟು ಮತದಾನ ಆಗಿತ್ತು. ಆದರೆ ಮಧ್ಯಾಹ್ನದ ನಂತರ ಮತದಾನ ಚುರುಕು ಪಡೆದಿದ್ದು ಈಗ ಎಲ್ಲ ಕಡೆ ಉತ್ತಮ ಮತದಾನ ಆಗಿದೆ. ಭರ್ಜರಿ ಮತದಾನ ಈ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಆಗಿದೆ. ಸಂಡೂರಿನಲ್ಲಿ 58.27%ರಷ್ಟು ಮತದಾನ ಆಗಿದೆ. ಇನ್ನು ಚನ್ನಪಟ್ಟಣದಲ್ಲಿ 67.62%ರಷ್ಟು ಮತದಾನ ಆಗಿದೆ. ಶಿಗ್ಗಾವಿಯಲ್ಲೂ ಸಹ 60%ರಷ್ಟು ಮತದಾನ ಆಗಿದೆ. ಇದು ಮಧ್ಯಾಹ್ನದ 3 ಗಂಟೆವರೆಗಿನ ಚಿತ್ರಣ. ಇನ್ನೂ ಸರಿಸುಮಾರು 3 ಗಂಟೆ ಅಂದರೆ ಇನ್ನೂ ಒಂದು 3 ಗಂಟೆ ಅವಕಾಶ ಇರುತ್ತೆ ಮತದಾನ ಮಾಡಲಿಕ್ಕೆ. ಈ ಮತದಾನ ಇನ್ನಷ್ಟು ಜಾಸ್ತಿ ಆಗುವ ಸಾಧ್ಯತೆ ಇದೆ. ಮತದಾರರು ದೊಡ್ಡ ಸಂಖ್ಯೆಯಲ್ಲಿ ಬಂದು ಮತಗಟ್ಟೆಗೆ ಬಂದು ಮತವನ್ನು ಚಲಾಯಿಸ್ತಾ ಇದ್ದಾರೆ. ಬಹಳ ಉತ್ಸಾಹದಿಂದ ಮಹಿಳೆಯರು, ಹಿರಿಯರು ಎಲ್ಲರೂ ಸಹ, ಯುವಕರು, ಯುವತಿಯರು ಎಲ್ಲರೂ ಬಂದು ಮತವನ್ನು ಚಲಾಯಿಸ್ತಾ ಇದ್ದಾರೆ. ಮೂರೂ ಕ್ಷೇತ್ರಗಳಲ್ಲಿ ಚನ್ನಪಟ್ಟಣ, ಸಂಡೂರು ಹಾಗೂ ಶಿಗ್ಗಾವಿಯಲ್ಲಿ ಉತ್ತಮ ಮತದಾನ ಆಗಿದೆ. ಹಿರಿಯರು ಸಹ ಮತದಾನವನ್ನು ಬಂದ್ ಮಾಡಿದ್ದಾರೆ. ಹಾಗಾಗಿ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ ಈ ಉಪಸಮರದಲ್ಲಿ. ಸುಮಾರು 20-25 ದಿನಗಳ ಕಾಲ ನಡೆದಂತಹ ಈ ಚುನಾವಣಾ ಪ್ರಕ್ರಿಯೆ, ನಾಮಪತ್ರ ಸಲ್ಲಿಕೆ, ಅದಕ್ಕಿಂತ ಹಿಂದೆ ನಡೆದಂತಹ ಪ್ರಕ್ರಿಯೆಗಳು ಮತ್ತು ರಾಜಕೀಯ ಪಕ್ಷಗಳ ಮತಬೇಟೆ, ಪ್ರಚಾರದ ಅಬ್ಬರ, ಇದೆಲ್ಲದರ ನಡುವೆ ಈಗ ಮತದಾನದ ದಿನ ಮತದಾನವೂ ಸಹ ಉತ್ತಮವಾಗಿ ಆಗ್ತಾ ಇದೆ ಮೂರು ಕ್ಷೇತ್ರಗಳಲ್ಲಿ, ಸಂಡೂರು, ಚನ್ನಪಟ್ಟಣ, ಶಿಗ್ಗಾವಿಯಲ್ಲಿ. ನೀವು ದೃಶ್ಯದಲ್ಲಿ ನೋಡಬಹುದು, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಶಿಗ್ಗಾವಿಯ ಸರ್ಕಾರಿ ಶಾಲೆಗೆ ಬಂದು ಸಾಲಿನಲ್ಲಿ ನಿಂತು ಅವರು ಮತವನ್ನ ಚಲಾಯಿಸಿದ್ರು. ಸಾಲಿನಲ್ಲಿ ನಿಂತಿರೋದನ್ನ ನಾವು ನೋಡ್ತಾ ಇದ್ದೇವೆ. ಚನ್ನಪಟ್ಟಣದ ಸಹ ಉತ್ತಮ ಮತದಾನ ಆಗಿದೆ. ಹಾಗಾಗಿ ಸಂಜೆ 6 ಗಂಟೆವರೆಗೆ ಮತದಾನಕ್ಕೆ ಅವಕಾಶ ಇದೆ. ಸರಿಸುಮಾರು ಇದೇ ಟ್ರೆಂಡ್ ಅಲ್ಲಿ ಇದ್ರೆ ಒಂದು 70-75ರಷ್ಟು ಮತದಾನ ಆಗುವ ಸಾಧ್ಯತೆ ಇದೆ. 80 ತಲುಪಿದ್ರು ಸಹ ಆಶ್ಚರ್ಯ ಇಲ್ಲ. ಬಹಳಷ್ಟು ಜನ ಉತ್ಸಾಹದಿಂದ ಮತವನ್ನು ಚಲಾಯಿಸ್ತಾ ಇದ್ದಾರೆ. ಈ ಮೂರು ಕ್ಷೇತ್ರಗಳು ಸಹ ರಾಜಕೀಯ ಪಕ್ಷಗಳಿಗೆ ಬಹಳ ಭರ್ಜರಿ ಸವಾಲಿನ ಕ್ಷೇತ್ರಗಳು, ಕಾಂಗ್ರೆಸ್ಗಾಗಿರ್ಬೋದು, JDSಗಾಗಿರ್ಬೋದು, BJPಗಾಗಿರ್ಬೋದು. ಹಾಗಾಗಿ ಬಹಳ ಬಿರುಸಿನ ಪ್ರಚಾರ ಈ ಕ್ಷೇತ್ರಗಳಲ್ಲಿ ನಡೆದಿತ್ತು. ಒಂದು 20-25 ದಿನಗಳ ಕಾಲ ದೊಡ್ಡ ದೊಡ್ಡ ಬಹಿರಂಗ ಸಭೆಗಳು, ಮನೆ ಮನೆ ಭೇಟಿ, ರ್ಯಾಲಿಗಳು, ಪ್ರಚಾರ, ಎಲ್ಲ ರೀತಿಯಾದಂಥ ಪ್ರಚಾರವನ್ನು ಸಹ, ಪ್ರಚಾರದ ಮಾದರಿಯನ್ನು ಸಹ, ಮಾರ್ಗಗಳನ್ನು ಸಹ ಅಭ್ಯರ್ಥಿಗಳು ಬಳಸಿದ್ರು. ಹಾಗಾಗಿ ಉತ್ತಮ ಮತದಾನ ಎಲ್ಲ ಕಡೆ ಕಂಡು ಬರ್ತಾ ಇದೆ. ಪ್ರಬಲ ಅಭ್ಯರ್ಥಿಗಳ ನಡುವೆ ಈ ಪಕ್ಷೇತರರಾಗಿ ನಿಂತಿರ್ತಕ್ಕಂಥ ಮತ್ತು ಬೇರೆ ಪಕ್ಷಗಳಿಂದ ಅಭ್ಯರ್ಥಿಗಳು ನಿಂತಿರ್ತಕ್ಕಂಥವ್ರು ಗೆಲ್ಲುವವ್ರನ್ನ ಸೋಲಿಸ್ತಾರ, ಸೋಲುವವ್ರನ್ನ ಗೆಲ್ಲಿಸ್ತಾರ ಅಂತಕ್ಕಂಥ ಕುತೂಹಲವೂ ಸಹ ಇದೆ. ಅವರು ಸಹ ಭಾರಿ ಪ್ರಚಾರವನ್ನು ಮಾಡಿದ್ದಾರೆ. ಶಿಗ್ಗಾವಿಯಲ್ಲಿ KRS ಪಕ್ಷದ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷ ರವಿ ಕೃಷ್ಣಾರೆಡ್ಡಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಅಲ್ಲಿ ಭರತ್ ಬೊಮ್ಮಾಯಿ, ಅಲ್ಲಿ BJP ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪಠಾಣ್ ಇದ್ದಾರೆ. ಶಿಗ್ಗಾವಿಯಲ್ಲಿ ಬಹಳ ಬಿರುಸಿನ ಪ್ರಚಾರ ನಡೆದಿತ್ತು. ಇವತ್ತು ಮತದಾನದ ದಿನ, ಮತದಾರರು ಸಹ ಉತ್ಸಾಹದಿಂದ ಮತಗಟ್ಟೆಗೆ ಬಂದು ಮತವನ್ನು ಚಲಾಯಿಸ್ತಾ ಇದ್ದಾರೆ. ಹಾಗಾಗಿ ಈ ಮೂರು ಕ್ಷೇತ್ರಗಳಲ್ಲಿ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ ಮತದಾನಕ್ಕೆ. ದೊಡ್ಡ ಸಂಖ್ಯೆಯಲ್ಲಿ ಮತದಾರರು ಬರ್ತಾ ಇದ್ದಾರೆ ಮತಗಟ್ಟೆಗೆ. ಹಿರಿಯರು, ಯುವಕರು, ಯುವತಿಯರು, ಹೊಸ ಮತದಾರರು ಎಲ್ಲರೂ ಸಹ ಬಂದು ಮತವನ್ನು ಚಲಾಯಿಸ್ತಾ ಇದ್ದಾರೆ. ಮಧ್ಯಾಹ್ನ 3 ಗಂಟೆವರೆಗೆ ಸಂಡೂರಿನಲ್ಲಿ 58.27, ಚನ್ನಪಟ್ಟಣದಲ್ಲಿ 67.62, ಶಿಗ್ಗಾವಿಯಲ್ಲಿ 60% ಇಷ್ಟು ಮತದಾನ ಆಗಿದೆ. ಸಂಜೆ 6 ಗಂಟೆಗೆ ಮತದಾನದ ಅವಧಿ ಮುಕ್ತಾಯವಾಗುತ್ತೆ. ಅಲ್ಲಿವರೆಗೂ ಸಹ ಮತದಾನ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇದುವರೆಗೂ ಸಹ ಯಾವುದೇ ಅಹಿತಕರ ಘಟನೆಗಳಾಗಲಿ, ಶಾಂತಿಯನ್ನು ಕದಡುವಂಥ ಘಟನೆಗಳಾಗಲಿ ಯಾವುದು ನಡೆದಿಲ್ಲ. ತುಂಬ ಸುಗಮವಾಗಿ, ಸುಲಲಿತವಾಗಿ ಚುನಾವಣಾ ಆಯೋಗ ಕರ್ನಾಟಕದ ಈ ಉಪಸಮರವನ್ನು ನಿರ್ವಹಣೆ ಮಾಡ್ತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ ಮತಗಟ್ಟೆಗಳಲ್ಲಿ. ಭದ್ರತಾ ಸಿಬ್ಬಂದಿಗಳು, ಮತಗಟ್ಟೆ ಅಧಿಕಾರಿಗಳು ಎಲ್ಲರನ್ನೂ ಸಹ ನಿಯೋಜನೆ ಮಾಡಿದ್ದಾರೆ. ಹಾಗಾಗಿ ಈ ಮೂರು ಕ್ಷೇತ್ರಗಳಲ್ಲಿ ಮತದಾರರ ಸ್ಪಂದನೆಯೂ ಸಹ ಚೆನ್ನಾಗಿದೆ. ಸಂಜೆ 6 ಗಂಟೆವರೆಗೂ ಮತದಾನಕ್ಕೆ ಅವಕಾಶ ಇದೆ. ಆ ನಂತರ ಎಷ್ಟು ಮತದಾನ ಆಗುತ್ತೆ ಅಂತ ನೋಡಬೇಕಾಗಿದೆ.